ಈ ಮಳೆ ಮತ್ತು ಚಳಿಗೆ ಬಿಸಿ ಬಿಸಿ ಆಗಿರೋದು ಏನಾದರೂ ತಿನ್ನಬೇಕು ಕುಡಿಬೇಕು ಅಂತ ಅನಿಸುತ್ತಲ್ಲ. ಸರಿ, ಈ ಮಳೆಗೆ ಮತ್ತು ಈ ಚಳಿಗೆ ನಾನು ಬಿಸಿ ಬಿಸಿಯಾಗಿರೋದು ಏನಾದರೂ ಮಾಡೋಣ ಅಂತಂದು ಹೇಳಿ ನಾನು ಇಲ್ಲಿ ಬೇಬಿ ಕಾರ್ನ್ ಸೂಪ್ ಮಾಡಿದ್ದೆ. ಅದು ಹೇಗೆ ಮಾಡಿದ್ದೆ ನಾನು ಅಂತಂದು ಹೇಳಿ ನೀವು ನೋಡ್ಕೋಬೇಕು ಅಂತಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೀವು ಕೊನೆವರೆಗೂ ನೋಡಿದ್ರಿ ಅಂತಂದರೆ ಗೊತ್ತಾಗುತ್ತೆ ಹೇಗೆ ಮಾಡಿದೆ ರೆಸಿಪಿ ಅಂತಂದು ಹೇಳಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾನು ಬೇಬಿ ಕಾರ್ನ್ ಸೂಪ್ ಮಾಡ್ತಾ ಇರೋದ್ರಿಂದ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಬೇಬಿ ಕಾರ್ನ್. ಇಲ್ಲಿ ಬೇಬಿ ಕಾರ್ನ್ ತೊಗೊಂಡ್ಬಿಟ್ಟು ನಾನು ಇಲ್ಲಿ ಚಿಕ್ಕದ ಒಂದು ಇಬ್ಬರಿಗಷ್ಟೇ ಮಾಡ್ತಾ ಇದ್ದೀನಿ. ನಾನು ಅದಕ್ಕೆ ಒಂದು ಇಲ್ಲಿ 3 ಬೇಬಿ ಕಾರ್ನ್ ಇಟ್ಕೊಂಡಿದ್ದೀನಿ. ಇದು ಸಣ್ಣ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ನಾನು ಕಟ್ ಮಾಡ್ಕೊತಿದ್ದೀನಿ. ಎಷ್ಟು ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡ್ರೂ ಅಷ್ಟು ಬೇಗ ಬಾಯ್ಲ್ ಆಗುತ್ತೆ ಅಥವಾ ಬೇಯ್ತದೆ. ಅದ್ರ ಸಂಬಂಧ ಇಲ್ಲಿ ಸೂಪ್ ಆಗೋದ್ರಿಂದ ಬೇಗ ಬೇಯಬೇಕಲ್ಲ ಅಂತಂದೇಳಿ ಭಾಳ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡ್ರೆ ಒಳ್ಳೆಯದು. ಈಗೆಲ್ಲವನ್ನೂ ನಾನು ಸ್ಲೈಸ್ ಮಾಡ್ಕೊಂಡು ಹಿಂಗೆ ಎತ್ತಿಟ್ಕೊಂಡೆ ನಾನೀಗ. ಈಗ ಒಂದೊಂದಾಗಿ ನಾನು ಯಾವ ಥರ ಮಾಡ್ತೇನೆ ಅಂತಂದು ಹೇಳಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ ನೋಡಿರಿ. ಈ ಒಂದು ಈರುಳ್ಳಿ ತಗೊಂಡು, ಮೀಡಿಯಮ್ ಈರುಳ್ಳಿ ತಗೊಂಡು ಅದನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಪಾತ್ರೆ ಇಟ್ಕೊಂಡೆ ನಾನು. ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋತೇನೆ, ಬೆಣ್ಣೆ ಹಾಕೋತೇನೆ. ಇಲ್ಲಿ ನಾನು ಬೆಣ್ಣೆ ಮನೇಲೇ ಮಾಡಿದ್ದಿತ್ತು, ಇಷ್ಟು ಉಳಿದಿತ್ತು, ಅದಕ್ಕೆ ಅದನ್ನು ಹಾಕ್ಕೊಂಡೆ ನಾನು. ಮತ್ತು ಇದು ಕಡಿಮೆ ಅನ್ನಿಸ್ತು, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋತೇನೆ ನಾನಿಲ್ಲಿ. ಇಲ್ಲಿ ಬೆಣ್ಣೆ ಮತ್ತು ತುಪ್ಪ ಎರಡೂ ಕಾದ ಮೇಲೆ ನಾನು ಇಲ್ಲಿ ಚಿಕ್ಕದಾಗಿ ಹೆಚ್ಚಿಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಚಿಕ್ಕದಾಗಿ ಈರುಳ್ಳಿ ಹೆಚ್ಚಿಕೊಂಡ್ರೆ ಚೆನ್ನಾಗಿರುತ್ತೆ ಇಲ್ಲಿ. ಆಮೇಲೆ ಇದು ಚೆನ್ನಾಗಿ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಇಲ್ಲಿ ನಾನು ಡೈರೆಕ್ಟಾಗಿ ಇದು ಬೇಬಿ ಕಾರ್ನ್ ಕಟ್ ಮಾಡ್ಕೊಂಡಿದ್ದೆಲ್ಲ ಬೇಬಿ ಕಾರ್ನ್ ಹಾಕ್ಕೊಂಡ್ಬಿಡ್ತೀನಿ. ಇದು ಸಿಂಪಲ್ ಆಗಿದೆ, ಏನು ಕಷ್ಟ ಇಲ್ಲ. ಏನಾದರೂ ನಾವು ಮಾಡೋದು ಮೇನ್ ಇಂಗ್ರೀಡಿಯೆಂಟ್ದು ಸೂಪದು ಆ ಇಂಗ್ರೀಡಿಯೆಂಟ್ ಇದ್ದರೆ ಸಾಕು. ಇಲ್ಲಿ ಬೇಬಿ ಕಾರ್ನ್ ಇತ್ತಲ್ಲ, ಬೇಬಿ ಕಾರ್ನಿಂದ ಮಾಡೋದ್ರಿಂದ ಬೇಬಿ ಕಾರ್ನ್ ಇದ್ದರೆ ಸಾಕು. ಸಿಂಪಲ್ಲಾಗಿ ಮಾಡೋದು ತುಂಬ ಚೆನ್ನಾಗಿರ್ತೈತಿ. ಹಾಗೆ ಇಲ್ಲಿ ಬೇಬಿ ಕಾರ್ನನ್ನು ಹಾಕ್ಕೊಂಡೆ ನಾನು. ಇವು ಚೆನ್ನಾಗಿ ಫ್ರೈ ಆಗಬೇಕು. ಇದು ಒಂದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರ್ತೈತಿ ಇದು. ಇದನ್ನು ಕೂಡ ಚೆನ್ನಾಗಿ ಒಂದು ಸ್ವಲ್ಪ ತುಪ್ಪ ಮತ್ತು ಇದ್ರಾಗ ಬೆಣ್ಣೆ ಒಳಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಹಾಗೆ ಇದು ಫ್ರೈ ಆಗೋ ಅಷ್ಟೊತ್ತಿಗೆ ನಾನಿಲ್ಲಿ ಕಾರ್ನ್ ಪೌಡ್ರ್ ತೊಗೊಂಡಿದ್ದೀನಿ. ಭಾಳ ಚಿಕ್ಕ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ಗಿಂತನೂ ಕಡಿಮೆ ನಾನು ಕಾರ್ನ್ ಪೌಡ್ರ್ ತೊಗೊಂಡಿದ್ದೀನಿ. ಇದು ಸೂಪ್ ತಿಕ್ನೆಸ್ ಬರಲಿ ಅಂತಂದು ಹೇಳಿ ಇದಕ್ಕೆ ನಾನು ನೋಡ್ರಲ್ಲಿ ನೀರು ಹಾಕಿಬಿಟ್ಟು ನಾನು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತೀನಿ. ಆ್ಯಕ್ಚುಲಿ ಇದು ಗಂಟು ಆಗೋದೇ ಇಲ್ಲ ನಿಮಗೆ ಗೊತ್ತಿರೋ ಹಾಗೆ. ಇದನ್ನು ಚೆನ್ನಾಗಿ ಇದು ಫ್ರೈ ಆಗೋ ಅಷ್ಟೊತ್ತಿಗೆ ಇದನ್ನು ನಾನು ಸೈಡ್ ಇದನ್ನು ಮಿಕ್ಸ್ ಮಾಡಿಕೊಂಡು ಎತ್ತಿಡ್ಕೊಂಡೆ ನಾನು. ಇದು ಫ್ರೈ ಆಗ್ತಿದ್ದಂಗೆ ನಾನಿಲ್ಲಿ ಇದಕ್ಕೆ ಸ್ಪೈಸಸ್ ಹಾಕಬೇಕಲ್ಲ, ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ ನಾನು ಪೆಪ್ಪರ್ ಪೌಡ್ರ್ ಹಾಕ್ತಿದ್ದೀನಿ. ಅಂದರೆ ಕಾಳು ಮೆಣಸು ಪೌಡ್ರ್ ಹಾಕ್ತಾಯಿದ್ದೀನಿ. ಅಂದರೆ ಅದು ಸ್ಪೈಸಿಗೆ ಚೆನ್ನಾಗಿ ಆಗ್ತೈತಿ, ಮತ್ತು ಗಂಟ್ಲು ಗಿಂಟ್ಲು ಕಟ್ಟಿದ್ರೆ ಅದು ಭಾಳ ಒಳ್ಳೆಯದು, ಅಬ್ಡಮೆನ್ ಹೆಲ್ತಿಗೂ ಭಾಳ ಚೆನ್ನಾಗಿ. ಇಲ್ಲಿ ನಾನು ಅದೇ ಪೆಪ್ಪರ್ ಪೌಡ್ರನ್ನ ಹಾಕ್ಕೋತೀನಿ. ನಾನಿಲ್ಲಿ ಮೊದಲೇ ಹೇಳಿದ ಹಾಗೆ ಏನಪ್ಪ ಅಂತಂದರೆ ಇಲ್ಲಿ ಸಿಂಪಲ್ ಅಂತ ಹೇಳಿದೆ, ಭಾಳ ಇಂಗ್ರೀಡಿಯೆಂಟ್ಸ್ ಏನು ಹಾಕೋಂಗಿಲ್ಲ ಇಲ್ಲಿ. ಇಲ್ಲಿ ಪೆಪ್ಪರ್ ಪೌಡ್ರು ಮತ್ತು ಸಾಲ್ಟು ಇದಿಷ್ಟೇ ಹಾಕಿದರೆ ಸಾಕು. ಇಲ್ಲಿ ನಾನು ಈಗ ಎಷ್ಟು ಕ್ವಾಂಟಿಟಿ ಬೇಕು ನೋಡು ಅಷ್ಟು ನೀರು ಹಾಕೋಬೇಕು. ನೀರು ಹಾಕ್ಕೊಂಡ್ರೆ ನಿಮಗೆ ನೋಡ್ಕೊಂಡು ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೊಳ್ರಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆಲಿ ಬೆಣ್ಣೆಲಿ ಫ್ರೈ ಆಗಿತ್ತಲ್ಲ, ಈಗ ಅದನ್ನು ನಾವು ನೀರಿನಲ್ಲಿ ಒಂದು ಸ್ವಲ್ಪ ಬಾಯ್ಲ್ ಆಗಬೇಕು. ಇದು ಬೇಬಿ ಕಾರ್ನ್ ಎಲ್ಲ ಬೇಯಬೇಕು. ಈಗ ನಾನು ನೀರು ಹಾಕಿದ ಮೇಲೆ ನಾನು ಸ್ವಲ್ಪ ಶುಂಠಿ ಫ್ಲೇವರ್ ಒಂದು ಸ್ವಲ್ಪ ಬರಲಿ ಅಂತಂದು ಹೇಳಿ ನಾನು ಇಲ್ಲಿ ಹಸಿ ಶುಂಠಿನ ಒಂದು ಸ್ವಲ್ಪ ತುರಿತೀನಿ. ಬೇಕಂದರೆ ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ, ಇದು ಶುಂಠಿ ಎಲ್ಲ ಇಷ್ಟ ಆಗುತ್ತೆ ಅಂತಂದ್ರೆ ನೀವು ಬೆಣ್ಣೆ ಒಳಗೆ ಫ್ರೈ ಮಾಡಬೇಕಾದ್ರೂ ಹಾಕೋಬೋದು ಇದನ್ನು.
ಬೇಬಿ ಕಾರ್ನ್ ಹಾಕೊಂಡ್ಮೇಲೆ ಅಥವಾ ಈರುಳ್ಳಿ ಹಾಕೊಂಡ್ಮೇಲೆ ಹಾಕೋಬೋದು. ನಾನು ಇದು ಶುಂಠಿ ಫ್ಲವರ್ ಯಾವಾಗಾದರೂ ಬಂದರೂ ಚೆನ್ನಾಗಿರ್ತೈತಿ. ಗಂಟ್ಲ ಗಿಂಟ್ಲ ಕಟ್ಟಿದ್ರೆ, ನೆಕ್ಸ್ಟ್ ಶೀತ ಆಗಿದ್ದರೆ ಅದು ಹೋಗುತ್ತೆ ಅಂತಂದು ಹೇಳಿ ನಾನು ಮತ್ತೆ ಇದನ್ನು ಹಾಕ್ಕೊಂಡೆ ನಾನು ಇವಾಗ. ಇದು ಚೆನ್ನಾಗಿ ಬಾಯ್ಲ್ಡ್ ಆಗಬೇಕು. ಇದು ನೋಡಿರಿ, ಬಾಯ್ಲ್ಡ್ ಆಗಾಕತ್ತೈತಿ ಚೆನ್ನಾಗಿ. ಬಾಯ್ಲ್ಡ್ ಆಗ್ಬೇಕಾದ್ರೆ ಇದನ್ನು ನಾನು ಕಾರ್ನ್ ಪೌಡ್ರ್ ನಾನು ಕಲಸಿಟ್ಟಿದ್ನಲ್ಲ ಇಲ್ಲಿ ನೀರಲ್ಲಿ, ಅದನ್ನು ನಾನು ಇದಕ್ಕೆ ಹಾಕ್ತೀನಿ. ಅಂದರೆ ತಿಕ್ನೆಸ್ಸಿಗೆ, ಇದು ಸೂಪ್ ತಿಕ್ನೆಸ್ಸಿಗೆ ಅಂತಂದು ಹೇಳಿ. ಈಗ ಇದನ್ನು ಹಾಕಿದ ಮೇಲೆ ಇದು ಚೆನ್ನಾಗಿ ಬಾಯ್ಲ್ಡ್ ಆಯ್ತು ಅಂತಂದರೆ, ಇಲ್ಲಿ ನೋಡ್ರಿ, ಏನಂತಂದರೆ ಬೇಬಿ ಕಾರ್ನ್ ಸೂಪು ಎಷ್ಟು ಬೇಗ ರೆಡಿ ಆಯಿತು ಕುಡಿಯೋಕ್ಕೆ. ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಅಷ್ಟು ರೊಕ್ಕ ಕೊಟ್ಟು ಸೂಪ್ ಕುಡಿಯೋಕ್ಕಿಂತನೂ ಈ ಥರದ್ದೊಂದು ಒಳ್ಳೆ ಸೂಪನ್ನು ನಾವು ಮನೆಯಾಗೆ ಮಾಡ್ಕೊಂಡು ತಿನ್ನೋದ್ರಿಂದ ದುಡ್ಡು ಉಳಿಯೋದಲ್ದನ ಹೆಲ್ತೂ ಉಳಿತೈತಿ. ಏನಂತೀರಾ? ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಬೇಬಿ ಕಾರ್ನ್ ಸೂಪ್ ಅಂತಂದೇಳಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಪಾಪ ಅವರು ಈ ಚಳಿ ಮತ್ತು ಮಳೇಲಿ ಮಾಡ್ಕೊಂಡು ಕುಡಿತಾರ. ಹಾಗೆ ನನ್ನ.